ಬಜೆಟ್ ಅಧಿವೇಶನ ಕೇವಲ ಆಯೋಗದ ಬಜೆಟ್ ಮಂಡನೆಗೆ ಮಾತ್ರ ಸೀಮಿತವಾಗದೆ ಸರ್ಕಾರದ ದಿಕ್ಸೂಚಿಯಾಗಲಿ, ಬಿಜೆಪಿ ತಂದಿದ್ದ ಜನವಿರೋಧಿ ನೀತಿಗಳನ್ನು ರದ್ದುಗೊಳಿಸಿ ಜನಪರ ನೀತಿಗಳನ್ನು ರೂಪಿಸುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆಯನ್ನಿಡಲಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ದುಗ್ಗಪ್ಪ ಗೌಡ ಒತ್ತಾಯಿಸಿದ್ದಾರೆ.
ಕರ್ನಾಟಕದ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಾಳೆ 7ನೇ ತಾರೀಕು ಆಯವ್ಯಯನ ಮಂಡನೆ ಮಾಡ್ತಾ ಇದೆ. ಆ ಆಯವ್ಯಯ ಮಂಡನೆ ಮಾಡಬೇಕಾದ್ರೆ ಏನು ರೈತರು, ಕಾರ್ಮಿಕರು, ದಲಿತರು, ಬಡವರು ಏನಿದ್ದಾರೆ ಇವರಿಗೆ ಕಾರ್ಯಕ್ರಮನ ರೂಪಿಸಬೇಕು ಅಂತೇಳಿ ಈಗಾಗಲೇ ರಾಜ್ಯದಲ್ಲಿ ಈಗಾಗಲೇ ಬೇಡಿಕೆಗಳನ್ನ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗಿದೆ. ಇದು ಜನಪರವಾಗಿ ಇರಬೇಕು ಅಂತ ಹೇಳಿ, ಜೊತೆ ಅದು ಸಂಯುಕ್ತ ಕರ್ನಾಟಕ ಹೋರಾಟ ವತಿಯಿಂದ ಮಾರ್ಚ್ 12, 13 ಜನಚಳವಳಿಗಳ ಬಜೆಟ್ ಅಧಿವೇಶನವನ್ನು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಏರ್ಪಡಿಸಲಾಗಿದೆ. ಏನು ನಾಳೆ ಆಯವ್ಯಯ ಮಂಡಿಸ್ತಾರೋ ಆ ಮಂಡಿಸಿದ್ನ 12, 13ನೇ ತಾರೀಕು ಬೆಂಗಳೂರಿನಲ್ಲಿ ಚರ್ಚೆಗೆ ಬರ್ತಾ ಇದೆ. ಯಾವುದೇ ಸರ್ಕಾರಗಳು ಈಗ ಕಳೆದ 2 ವರ್ಷ ಆಯಿತು ಕಾಂಗ್ರೆಸ್ ಸರ್ಕಾರ ಬಂದು, ಅವರೇನು ಚುನಾವಣೆ ಪೂರ್ವದಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ರು ಅವೆಲ್ಲವೂ ಕೂಡ ನಿರ್ಲಕ್ಷ್ಯ ಮಾಡಿದರು. ಅವರೇನು ಚುನಾವಣೆ ಪೂರ್ವದಲ್ಲಿ ಆಶ್ವಾಸನೆ ಕೊಟ್ಟು ಕೃಷಿ ಕಾಯ್ದೆಗಳನ್ನ ನೀವು ಏನು ಕೇಂದ್ರ ಸರ್ಕಾರ ತಗೊಂಡು ಬಂದಂಥದ್ದನ್ನ ಅವರು ವಾಪಸ್ ತಗೊಂಡ್ರು 3 ಕೃಷಿ ಕಾಯ್ದೆಗಳನ್ನ. ಆ ನಂತರ ತರಾತುರಿಯಲ್ಲಿ ರಾಜ್ಯದ ಬಿಜೆಪಿ ಸರ್ಕಾರ ಸುಗ್ರೀವಾಜ್ಞೆ ಮೂಲಕ ಆ 3 ಕಾಯ್ದೆಗಳನ್ನ ಜಾರಿಗೆ ತಗೊಂಡು ಬಂದರು. ಇವರು ಸಹ ಇದರಲ್ಲಿ ಚಳುವಳಿಯಲ್ಲಿ ಪಾಲ್ಗೊಂಡಿದ್ರು. ಅವಾಗ ಈ DK Shivakumar ನೇತೃತ್ವದಲ್ಲಿ ಅಲ್ಲಿ ಒಂದು ಚರ್ಚೆನ ಏರ್ಪಡಿಸಿ ಏನು ಈ ಕೃಷಿ ಕಾಯ್ದೆಗಳ ಬಗ್ಗೆ ಮತ್ತು ಕೆಲವಷ್ಟು ರಾಜ್ಯದ ಸಮಸ್ಯೆಗಳು, ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಬಹಳಷ್ಟು ಚರ್ಚೆ ಆಗಿತ್ತಲ್ಲಿ. ಅವರು ಸಂಪೂರ್ಣ ಈ ಏನು ಆವತ್ತು ಈ ಕೃಷಿ ಕಾಯ್ದೆಗಳನ್ನ ವಾಪಸ್ ತಕ್ಕೊಳ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದರು. ಆದರೆ 2 ವರ್ಷ ಕಳೆದರೂ ಇಲ್ಲಿವರೆಗೂ ಆ ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗಿಲಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ಸರ್ಕಾರ ಜಾರಿಗೆ ತಂದಿದ್ದ ರೈತ ವಿರೋಧಿ ಭೂ ಸುಧಾರಣಾ ಕಾಯ್ದೆ, ಭೂ ಸ್ವಾಧೀನ ಕಾಯ್ದೆ, ಎಪಿಎಂಸಿ ಕಾಯ್ದೆಗೆ ತಂದಿದ್ದ ತಿದ್ದುಪಡಿಗಳನ್ನು ಈ ಕೂಡಲೇ ರದ್ದುಗೊಳಿಸಬೇಕು. ಕೇಂದ್ರ ಸರ್ಕಾರವು ಜಾರಿ ಮಾಡಿರುವ ಕೃಷಿ ಮಾರುಕಟ್ಟೆ ಕುರಿತ ರಾಷ್ಟ್ರೀಯ ನೀತಿ ಚೌಕಟ್ಟಿನ ಕರಡನ್ನು ರಾಜ್ಯ ಸರ್ಕಾರವು ಸಾರಾಸಗಟು ತಿರಸ್ಕರಿಸಬೇಕು. ರೈತ ಸಂಘಟನೆಗಳ ಜೊತೆ ಸಮಾಲೋಚನೆ ನಡೆಸಿ ಕೃಷಿ ಬೆಲೆ ಆಯೋಗಕ್ಕೆ ಹೊಸ ಮಾರ್ಗಸೂಚಿಯನ್ನು ನೀಡಬೇಕು ಎಂದರು.
ಅಕ್ರಮ ಸಕ್ರಮ ಅಂತ ಹೇಳ್ಬಿಟ್ಟು ಹಿಂದೆ ನಾವು ದುಡ್ಡು ಕಟ್ಟಿರ್ತಕ್ಕಂಥ ರೈತರು ಇನ್ನೂ 50% ಹಾಗೆ ಉಳಿದಿದೆ. ನಮ್ಮ ಹತ್ರ ದುಡ್ಡು ಕಟ್ಟಿಸ್ಕೊಂಡು ಸುಮಾರು 6 ವರ್ಷ 8 ವರ್ಷ ಆಯಿತು. ಇನ್ನೂ ನಮ್ಮ ಸಕ್ರಮಗೊಳಿಸ್ತಕ್ಕಂಥ ಕೆಲಸ ಮತ್ತು ನಮಗೆ ಸರ್ವಿಸ್ ಕೊಡ್ತಕ್ಕಂಥ ಕೆಲಸ ಆಗಿಲ್ಲ ಸರ್ಕಾರ. ಅದನ್ನು ಸಮೇತ ಕಾಂಟ್ರಾಕ್ಟರ್ಗಳು ಮತ್ತು ಇಂಜಿನಿಯರ್ಗಳು ಶಾಮೀಲಾಗಿ ರೈತರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ನಾವು ಅಕ್ರಮ ಸಕ್ರಮದಲ್ಲಿ ಬಂದಿರತಕ್ಕಂಥ ಮೆಟೀರಿಯಲ್ಸ್ ಮತ್ತು ಇದನ್ನು ಸವಲತ್ತುಗಳನ್ನು ಬೇರೆಯವರಿಗೆ ಕಾಂಟ್ರಾಕ್ಟರ್ ಮುಖಾಂತರ ಮಾರಿಸ್ತಕ್ಕಂಥ ಕೆಲಸ KEB ಅಧಿಕಾರಿಗಳ ಮುಖಾಂತರ, ಇಂಜಿನಿಯರ್ಗಳ ಮುಖಾಂತರ ನಡೀತಾಯಿದೆ. ಈ ಪರಿಸ್ಥಿತಿಯಲ್ಲಿ ಕರೆಂಟನ್ನು ಸಮೇತ ನಮ್ಗೆ ಸರಿಯಾಗಿ ಕೊಡ್ತಾ ಇಲ್ಲ. ದಿನಕ್ಕೆ ಅವರು ಕನಿಷ್ಠ 8 ಗಂಟೆ ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಆದೇಶ ಇದೆ. 8 ಗಂಟೆ ಕೊಡ್ತಕ್ಕಂಥದ್ದು ಇರಲಿ, ಕನಿಷ್ಠ ಅವರು ನಮಗೆ 5 ಗಂಟೆನೂ ಸಮೇತ ಸರಿಯಾಗಿ ಕೊಡ್ತಾ ಇಲ್ಲ. 1 ಗಂಟೆ ಇಲ್ಲಿ ಓಡ್ತದೆ ಕರೆಂಟು, ಅಲ್ಲಿ ನೀರು ಬಿಡಲಿಕ್ಕೆ ಅಲ್ಲಿ ಹೋದರೆ, ಇಲ್ಲಿ ಆನ್ ಮಾಡಿ ಹೋದರೆ ಅಲ್ಲಿಂದ ಮತ್ತೆ ಬರೋದ್ರೊಳಗಡೆ ಕರೆಂಟ್ ಹೋಗಿರುತ್ತೆ. ಈ ಪರಿಸ್ಥಿತಿ ಆಗ್ತಾಯಿದೆ. ಕರೆಂಟು ಕಣ್ಣು ಮುಚ್ಚಾಲೆ ಆಗ್ತಕ್ಕಂಥದ್ದನ್ನ ಸರಿಪಡಿಸಿ ವಿದ್ಯುತ್ ಕೊಡದೇ ಇದ್ದರೆ ಅಗ್ರಿಕಲ್ಚರ್ ಪ್ರೊಡಕ್ಷನ್ಸು ಕಷ್ಟ ಆಗುತ್ತೆ ಮತ್ತು ರೈತ ಸಂಪೂರ್ಣವಾಗಿ ತೋಟ ಮಾಡಿಬಿಟ್ಟು ಲಕ್ಷಾಂತರ ಬಂಡವಾಳ ಹಾಕಿ ನಷ್ಟಕ್ಕೊಳಗಾಗ್ತಕ್ಕಂಥ ಕೆಲಸ. ಈ ವರ್ಷದಲ್ಲಿ ಭಾಳ ವಿಶೇಷ ಅಡಿಕೆ ಬೆಳೆಗಾರರು ಭಾಳ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಭಾಳ ಜನ ಮಾತಾಡ್ಕೊಳ್ತಾರೆ. ನಮಗೆ ಆ ಪರಿಸ್ಥಿತಿ ಇಲ್ಲ ಈ ಸರಿ. ಯಾಕೆಂದರೆ ಹೊರಗಡೆಯಿಂದ ಅಸ್ಸಾಮಿಂದ ಅಡಿಕೆ ಬರ್ತಾಯಿದೆ, ಹೊರ ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದ ಬರ್ತಾಯಿದೆ ಅಡಿಕೆ ಹೊರ ದೇಶದಿಂದ ಬರ್ತಾಯಿದೆ. ಆ ಅಡಿಕೆ ಕಳಪೆ ದರ್ಜೆ ಅಡಿಕೆ. ಇವರೇನು ಮಾಡಿದ್ದಾರೆ, ವ್ಯಾಪಾರಸ್ಥರು ಅದನ್ನು ಮಿಕ್ಸ್ ಮಾಡಿಬಿಟ್ಟು ನಮ್ಮ ಅಡಿಕೆ ಜೊತೆ ಮಿಕ್ಸ್ ಮಾಡಿಬಿಟ್ಟು ತೊಗೊಂಡೋಗಿ ಮಾರ್ಕೆಟಿಗೆ ಬಿಟ್ಟರು. ಅದನ್ನೆಲ್ಲ ರಿಜೆಕ್ಟಾಗಿ ವಾಪಸ್ ಬಂತು. ಇವತ್ತು ಅಡಿಕೆ ಏನಾಗಿದೆ ಅಂದರೆ 51,000 ರೂಪಾಯಿ ಅಡಿಕೆ ಇದೆ ರೇಟ್ ಇದೆ ಅಂತ ಹೇಳ್ಬಿಟ್ಟು ಮಾರ್ಕೆಟ್ ಪೇಪರ್ನೇ ಬರ್ತಾ ಇದ್ದರೆ, ಅಲ್ಲಿ ಅವರು ದಲ್ಲಾಳಿಗಳು ಹೇಳ್ತಾ ಇದ್ದರೆ, ವ್ಯಾಪಾರಸ್ಥರು ಕಮಿಷನ್ ಮಂಡಿಯವರು ಇಲ್ಲಿ ನಮಗೆ 45-46 ಸಾವಿರ ಕೇಳ್ತಾರೆ ಇವತ್ತು. ಯಾಕೆಂದರೆ ನಿಮ್ಮದೆಲ್ಲ ಮಿಕ್ಸ್ ಬರ್ತಾ ಇದೆ, ನಮಗೆ ನಮ್ಮ ಕ್ವಾಲಿಟಿ ಅಡಿಕೆ ಕೊಡಿ. ನೀವು 1 ಕ್ವಿಂಟಲ್ ನೀವು ಅಡಿಕೆ ತಂದರೆ 25% ಅಡಿಕೆ ನಿಮ್ಮದು ಅದು ಚೆನ್ನಾಗಿಲ್ಲ, ಅದನ್ನು ತೆಗೆದು ಹಾಕ್ತೀವಿ, ಇಲ್ಲ ಅಂದರೆ ನೀವು ಕೊಡಲೇಬೇಕು ಅನ್ನೋಂಗಿದ್ರೆ 46,000 ಕೊಡಿ ಅಂತ ಕೇಳ್ತಾರೆ. 51,000 ರೇಟ್ ಇರ್ತಕ್ಕಂಥದ್ದು ಯಾವ ರೀತಿಯಲ್ಲಿ ಅಡಿಕೆಯಲ್ಲಿ ಉಳಿಬೋದು ಅಂತಕ್ಕಂಥ ಒಂದು.
ಸುದ್ದಿಗೋಷ್ಠಿಯಲ್ಲಿ ಮಂಚೇಗೌಡ, ಓಂಕಾರಪ್ಪ, ಬಸವರಾಜಪ್ಪ, ಸುಬ್ರಹ್ಮಣ್ಯ ಉಪಸ್ಥಿತರಿದ್ದರು.